ಏ ಮಾನಪ್ಪ, ನಿಂದ್ರು. ಪತಂಗವಾಗಿ ನಹರಬಲ್ಲೆ, ತರಂಗವಾಗಿ ನತಿರಬಲ್ಲೆ, ಖುಷಿಯಲ್ಲಿ ನಶೆಯೇರುವೆ, ಹಾರಲೇ ಕುಣಿಯಲೇ. ಯಾಕ ಮಾನು ಅಲ್ಲಿ ನಿಂತ್ರ ಕರಿಯಕತ್ತೀನಿ, ಹಂಗ ಹೊಂಟಿಯಲ್ಲ?
ಯಾಕೆ ಸುಂದ್ರ ಅಲ್ಲಿಂದ ಓಡ್ಕೊಂಡು ಬಂದಿಯಲ್ಲ, ಏನ್ ಬೇಕಾಗಿತ್ತು? ಬಾಸಿ ಬೇಕಾಗಿತ್ತನ?
ನನ್ಗ್ಯಾಕ್ ಪಿಕ್ ಬಾಚಿ?
ನಿಮ್ಮ ಅಪ್ಪನ ಕಾಲು ಕೆತ್ತಾಕ ಕೊಡ್ಲಿ ಬೇಕಾದ್ರೆ ಕೇಳು, ಕೊಡ್ತೇನೆ.
ಹಾ, ಅದ್ಯಾಕ?
ನಿಮ್ಮ ಅಪ್ಪನ ತಲೆ ತೆಗ್ಯಾಕ?
ಏ, ನಮ್ಮ ಅಪ್ಪನ ಮೇಲೆ ಯಾಕೆ ನಿನಗಿಷ್ಟು ಸಿಟ್ಟು?
ಏ ಸರಿ ಇಲ್ಲ ಬಿಡ ನಿಮ್ಮಪ್ಪ.
ಹಾ,
ಮೊನ್ನೆ ನಾನು ನಿನ್ ಮಾತಾಡ್ಸಕ್ಕಂತ ಬಂದ್ರೆ ಸಿಕ್ಕಾಪಟ್ಟೆ ಬೈದು ಕಳಿಸಿದಪ್ಪ ನನ್ನ.
ನನಗೂ ಹಂಗ ಅಂತಾನ.
ಏನಂತ?
ಆ ಮಾನೇನ್ ಜೊತೆ ಮಾತಾಡ್ಬೇಡವ ಮಗಳ ಅಂತಾನ.
ಏ ಹೋಗಲ್ ಬಿಡ, ನಿಮ್ಮ ಅಪ್ಪನ ಸುದ್ದಿ ತೊಗೊಂಡು ಏನ್ ಮಾಡೋದು?
ಹೋಗ್ಲಿ ಬಿಡ್. ಹ್ಮ್,
ಮತ್ತೆ ಅಲ್ಲಿಂದ ಓಡ್ಕಂತ ಬಂದಿಯಲ್ಲ, ನಿನಗೇನ್ ಬೇಕಾಗಿತ್ತ?
ನನಗ ನನಗ
ನಿನಗ ನಿನಗ
ಲತ್ತಿ ಗುಣಿ ಬೇಕಾಗಿತ್ತು.
ಗುಣಿ ಸಂಬಂಧ ಓಡಿ ಬಂದೆ ಎನ್ನಿ?
ಚಪಾತಿ ಮಾಡೋ ಮಣಿ ಐತ, ಲತ್ತಿ ಗುಣಿನ ಕಳೆದು ಹೋಗೈತಿ.
ಹಾ, ಅಯ್ಯಯ್ಯ,
ನಾ ಏನಾರ ಲಘು ಹೋಗಿ ಚಪಾತಿ ಮಾಡ್ಕೊಡ್ಲಿಲ್ಲ ಅಂದ್ರ ನಮ್ಮಪ್ಪ ಬಂದು ಬೈತಾನ.
ಹಾ ಹಾ,
ಎಲ್ಲಿ ಲತ್ತಿ ಗುಣಿ ಕೆತ್ತಿ ಕೊಡಪ್ಪ.
ಸದ್ಯ ಕೆತ್ತಿ ಕೊಡ್ತೇನೆ, ನನ್ನ ಜೀವ ಕೇಳು, ಟಕ್ ಟಕ ಟಕ್ ಅಂತ ಕೊಟ್ಟು ಬಿಡ್ತೇನೆ.
ಹಾ,
ಆದ್ರೆ ನೀ ನನ್ನ ಮದುವೆ ಮಾಡ್ಕೋಬೇಕ ನೀನ?
ಎಲ್ಲಾ ಗಂಡಸರು ಪ್ರೀತಿ ಮಾಡ್ಬೇಕಾರೆ ಇದ ಡೈಲಾಗ್ ಹೊಡೆಯೋದು. ಆದ್ರೆ ಇಲ್ಲಿ ತನ ಯಾರು ಪ್ರಾಣ ಕೊಟ್ಟಿಲ್ಲ.
ಹಾ, ಯಾಕೆ ಕೊಟ್ಟಿಲ್ಲ?
ಯಾಕೆ ಕೊಟ್ಟಿಲ್ಲ? ಯಾಕಂದ್ರೆ ಅದು ಕೊಡಕ್ ಬರಂಗಿಲ್ಲ.
ಓ
ಇನ್ನು ಬೇಕಾದ್ರೆ ಕಳ್ಕೊಂತೀನಿ ಅಂತ ಹೇಳು.
ಹ್ಞೂ, ಕಳ್ಕೊಂತೀನಿ.
ಪ್ರಾಣನ ಕಳ್ಕೊಂಡ್ಮೇಲೆ ನೀ ಹೆಂಗೋ ನನ್ನ ಮದುವೆ ಆಗ್ತಿ?
ಏನ್ ಶಾಣೆಕ್ಕೆದಾಳಕಿ?
ಗಂಡಸರ ಬಣ್ಣದ ಮಾತಿಗೆ ಮರಳಾಗಿ ಬಲೆಗೆ ಬಿದ್ದರೂ ಮುಗೀತು, ಅವರು ಪ್ರಾಣ ಕಳ್ಕೊಳಂಗಿಲ್ಲ, ಪ್ರಾಣ ತೆಕ್ಕೊಳಕ್ ಹಚ್ತಾರಂತ ನಮ್ಮ ಪಕ್ಕದ ಮನೆ ಅಜ್ಜಿ ಹೇಳಿದ್ಲು.
ಹಾ ಹಾ, ಅಯ್ಯ ಅಜ್ಜಿ, ಬದ್ನಿಕಾಯಿ ಬಜ್ಜಿ, ನನ್ನ ನಕ್ಷತ್ರ ಮೇಲೆ ಕುಂತಿತ್ತ ಆ ಅಜ್ಜಿ.
ಹಾ,
ಆ ಅಜ್ಜಿಗೆ ಬುದ್ಧಿ ಇಲ್ಲ.
ಓ, ನಾನು ನಿನ್ ದಾಚಿ ಮೇಲೆ ಕುಂತೀನಿ.
ಬಂದು
ಏ ಚಂದ್ರಿ, ಇವತ್ತು ನಿಮ್ಮ ಅಪ್ಪದ ಅಪ್ಚ ಬಂದಿನಿ.
ಏನಂತ?
ಇನ್ನು ಮ್ಯಾಗ ನಾನೇ ನಿನ್ನ ದಂದ
ದಂದ.
ಏಯ್ ದಂಡನ ದಂಡ ಪಿಂದ ದಂಡ.
ದಂದ ದಂದ ದಂದು ಎಂದರೆ ನಂದು ಭೂಪತಿ ದಂದು, ಮತ್ತಾಪುರ ಬೆಂದಿ ನಂದು, ಬಾದು ದಂದು ನಾ ಬಾದು ದಂದು. ಟಕ್ ಟಕ್ ಟಕ್.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಕುದುರೆ ಯಾವಾಗ ತೋರಿಸಿದಿ ನೀ ಬಹದ್ದೂರ್ ಗಂಡು ಅನ್ನೋದು ಗೊತ್ತಾಯ್ತು.
ಏ ಚಂದ್ರಿ, ಇವತ್ ನಿಮ್ಮ ಅಪ್ಪ ಒಬ್ಬ ಬಂದಿನಿ.
ಓ, ಏನಂತ?
ನಾ ಏನೇ ತೆಲದು ತದು ಅಂತದ.
ಹೌದಾ?
ನೀ ನನದ
ನಿನಗ
ತಿತ್ತು ತಿತ್ತು ತೊರ್ಬೇಕು.
ತಿತ್ತ ತಿತ್ತ.
ಬಾ, ನಾನು ಖಾಲಿ ಅದೇನಿ, ಕೆತ್ ಕೆತ್ತಿ ಕೊಡ್ತೀನಿ ಬಾ.
ಯಪ್ಪ, ಸಂದೇಹ ಐತಂತ ಯಾವ್ದು ಬೇಕಾವ್ದು ಕೆತ್ತೇನು?
ಹಾ ಮತ್ತೆ ಹಾ
ಅದಲ್ಲೋ ತಿತ್ತು ತಿತ್ತ ಪಪಿ ಪಪಿ
ಪಪ್ಪಿ ಪಪ್ಪಿ.
ಅಯ್ಯ, ನಮ್ಮ ಅಪ್ಪ ಹೇಳೇನ?
ಹಾ ಕೇಳಲಿ.
ಹೇಳ್ಸು.
ಯಮ್ಮವೋ ನಿನ್ ಮೊದ್ಲಿಗೆ ಹೇಳು ತೊದು ಅಂತ.
ಓಯಪ್ಪ,
ಅವ ಏನ್ ಕೇಳ್ತಾನೆ ಕೊಟ್ಟು ಕಳಿಸವು.
ಓನಪ್ಪ, ಕೊಟ್ ಕಳಿಸ್ತೇನೆ, ಬರಕ್ ಹೋಗ್ಬೇಡ, ಅಲ್ಲೇ ಇದ್ ಬಿಡು.
ತೈಲೆ ಬತ್ತೋ ಬೇಡ, ತೈಲೆ ಬತ್ತೋ ಬೇಡ, ನಿನ್ನ ತೈ ನೋವಾಗತ್ತ.
ಆ.
ತದತಿ ತದತಿಲೆ ಬದತು ಅಲ್ಲದ ಉದುತ್ತವ.
ಓ
ನದಿ ನನ್ನನ್ನು ಮನೆಯಿಂದ ತದ್ಕೊಂಡು ಹೋದಿ
ಹೋಗಿ
ಮಂಚದ ಮೇಲೆ
ಥೋ, ಕುಂದರ್ಸಿ.
ತುಂದಚ್ಚಿ
ಥೂ ಅಂತ ಉಗುಳಿ ಉಗುಳ್ಬೇಕು.
ಹಾ, ಉಗುಳ್ಬೇಕಾ?
ಅವನಿಗೆ ಓದಿ, ನಾನು ಓದಿ ಬೇಡ.
ಹಾ,
ಕಿದತಿ ಬದಲ ಹಾಕಿ
ಕಿಟಕಿ ಬಾಗ್ಲ ಯಾಕೆ ಹಾಕ್ಬೇಕು?
ಅವ ಜಿಪ್ಪಿ ಎಲ್ಲ ತಿಂಡಿಯಾಗಿಂದ ನೋತವ, ನೋದ ಚಟ ಐತವನಿದೆ.
ಹಾ, ಹೌದಾ ಮಾನು?
ನೋಡ್ ನೋಡೇ ಇಷ್ಟು ಹೈಟ್ ಆಗ್ಯನ್ನ.
ನನದ ಜಿಪ್ಪಿಗೆ ಒಂದ ಒಂದ ತಿತ್ತು ತೋದ ಬಾ.
ಮಾನು, ಇವರಿಬ್ಬರಿಗೂ ಒಂದ ಒಂದ್ ಕೊಟ್ಟು ಬರ್ಲಿ.
ಹ್ಮ್ ಕೊಟ್ಟ ಬಂದ್ಬಿಡ ಅವನ ಅವನ. ಏ ಜಿಪ್ಪಿ ಕೊಡು, ಇವ್ನ್ ಕೊಡಕ್ ಹೋಗ್ಬೇಡ.
ಏಯ್
ಪಕ್ಕ ಬದ್ಮಾಸ್ ನನ್ ಮಗ ಅದಾನವ.
ಹಾ
ನಿಮ್ಮಪ್ಪ ಅಷ್ಟು ಸಲೀಸಾಗಿ ಒಪ್ಪಗೊಳಲ್ಲ, ನನ್ನ ಮಾತು ಕೇಳು, ಇದ್ರಾಗ ಮೋಸ ಐತಿ, ಹೋಗಕ್ ಹೋಗ್ಬೇಡ.
ಮಾನು, ನಮ್ಮಪ್ಪ ಹೇಳಿದ ಮಾತ್ನ ಕೇಳಲಿಲ್ಲ ಅಂದ್ರ ನಮ್ಮಪ್ಪ ಬಂದು ಬೈತಾನ.
ಏನ ಏನ್ ಹಾಪ್ ಮಾಡೈತು ಮರ ಇದು?
ಇನ್ನು ಬೇಕಿದ್ರೆ ನೀನು ನಮ್ಮಪ್ಪನ ಒಪ್ಸು.
ಹಾ,
ಇಬ್ಬರನ್ನು ಮನೆಗ್ ಕರ್ಕೊಂಡು ಹಾಕಿ
ಕರ್ಕೊಂಡು ಹೋಗಿ
ಹೋಗಿ
ಮಂಚದ ಮೇಲೆ ಕುಂದರ್ಸಿ ಕಿಟಕಿ ಬಾಗ್ಲ ಹ ಐ, ಎಲ್ಲಿ ಹೋದ್ ನಮ್ಮಪ್ಪ?
ಕುಂದ್ರಿಸಿ ಹಾಕಿ.
ನಿಮ್ಮಪ್ಪ ವಿಶ್ವಕ್ಕೆ ಹೋದ ತಾತ ತುದಿಯತ್ತ.
ಇಂಥ ಮಠ ಮಠ ಮಧ್ಯಾಹ್ನದಾಗ ನಮ್ಮಪ್ಪ ದುಡ್ಡು ಕೊಟ್ಟು ಕುಡಿಯಂಗಿಲ್ಲಲ್ಲ,
ಇವತ್ತು ಪ್ರೀಸ್ನಾಗ ಹೋಗೋ ತುದಿತಾನಲ್ಲ.
ಪುಗ್ಸೆಟ್ ಸಿಕ್ಕರಂದ್ರ ಏನಿಲ್ಲ, ಬೆಳಿಗ್ಗೆ ಆರಕ್ಕ ರೆಡಿ ಇರ್ತಾನೆ ನಿಮ್ಮ ಅಪ್ಪ.
ಯಾರು ತಂದು ಕೊಟ್ಟಿರ್ಬೇಕು?
ಇದ ಮಂಗ್ಯಾನ ಮಗನ ತಂದು ಕೊಟ್ಟಿರ್ಬೇಕು ಮುಸುಡಿ ನೋಡ ಒಂದು.
ಹಂಗ ಕಾಣತೈತಿ.
ನದಿ ನದಿ ತದು ತದು ತಿತ್ತ ತಿತ್ತ. ಹಾ ಪಪ್ಪಿ ಪಪ್ಪಿ.
ಮಾನು, ನಾ ಹೋಗಿ ಬರ್ಲಿ, ಟಾಟಾ.
ಹಾ ಏ ಬೇಡ ಬೇಡ ಏ ಏ
ಮಾನಪ್ಪ, ಏ ಮಾನು, ಏನಾತ ನಿನಗ? ಹಿಂಗ್ಯಾಕ್ ಮಾಡಾಕತ್ತಿ?
ಅವನಿಗೆ ತಿಂದಿ ತಿಂದಿ ಹೆಚ್ಚಾದಾಗೆಲ್ಲ ಮಾತನ.
ಹೌದಾ ಮಾನು, ತಿಂಡಿ ಹೆಚ್ಚಾಗೈತ್ಯಾ?
ಏ ತಿಂಡಿಲ್ಲ ಗಿಂಡಿಲ್ಲ, ನಾನು ಮಾನು ಅಲ್ಲ,
ಹಾ, ಮತ್ಯಾರು?
ತಾಯಿ ಒಳಕಲ್ಲೇಶ್ವರಿ.
ಬ್ರಹ್ಮಾಂಡವನ್ನೇ ನಿನ್ನೊಳಗಿಟ್ಟುಕೊಂಡ ಒಳಕಲ್ಲೇಶ್ವರಿ ತಾಯಿಗೆ ನಮೋ ನಮಃ. ಇಂಥ ಮಠ ಮಠ ಮಧ್ಯಾಹ್ನದಾಗ ಯಾಕೆ ತಾಯಿ ನಿನ್ನ ದರ್ಶನ ಕೊಟ್ಟಿ?
ನಿನ್ನ ತಾಯಿ ಮಾಡಿರುವ ವ್ರತ ಪೂಜೆ ಒಪ್ಪತ್ತುಗಳಿಗೆ ಮೆಚ್ಚಿ ದರ್ಶನ ಕೊಟ್ಟಿದ್ದೇನೆ ಮಗಳೇ.
ಯವ್ವ ತಾಯಿ ಒಳಕಲ್ಲೇಶ್ವರಿ, ನನ್ನ ತಾಯಿ ಸತ್ತು ಹೋದ ಮೇಲೆ ದರ್ಶನ ಕೊಟ್ಟಲ್ಲ ತಾಯಿ.
ನಿನ್ನ ತಾಯಿ ಮಾಡಿರೋದು ಏನೋ ನಿನ್ನ ಒಳ್ಳೇದಕ್ಕೋಸ್ಕರ.
ಹಾ.
ಈಗ ಸದ್ಯ ನಿನಗೆ ಕೆಡಕಾಗೋ ಪ್ರಸಂಗ ಬಂದೈತಿ.
ಯವ್ವ ತಾಯಿ ಒಳ್ಳ ಕಲ್ಲೇಶ್ವರಿ, ನನ್ನ ಕೇಡಾಗ್ಲಾರ್ದಂಗ ನೋಡ್ಕೊಳ ಯವ್ವ.
ನಿನಗೆ ಒಳ್ಳೇದಾಗ್ಬೇಕಂದ್ರೆ ಸೀದಾ ಮನಿಗೆ ಹೋಗಿ ಸ್ನಾನ ಮಾಡಿ ತಾಯಿ ಒಳಕಲ್ಲೇಶ್ವರಿ ಹೆಸರಲ್ಲಿ ಮೂರು ದಿವಸ ಮೌನ ವ್ರತ ಮಾಡಬೇಕು.
ಹೋಗಿ ಮಾಡಿ ಹ್ಞೂ ಮಾಡ್ತೀನಿ ಮಾಡ್ತೀನಿ.
ನಿನ್ನ ಮೈ ಮೇಲೆ ಯಾವ ಗಂಡಸನು ನೆರಳು ಬೀಳಬಾರ್ದು.
ಯಾವ ಗಂಡಸಿನ ನೆರಳು ಬೀಳಬಾರ್ದು.
ಹೋಗು ಹೋಗು.
ಹೊಂಟೆ
ಏ ಒಬ್ಬಕ್ಕೆ ಹೋಗ, ಒಬ್ಬಕ್ಕೆ ಹೋಗ, ಒಬ್ಬಕ್ಕೆ ಹೋಗ, ಒಬ್ಬಕ್ಕೆ ಹೋಗ.
ಏ ಅವನಿಗೆ ತೆಮ್ಮಿನ ಔಷಧ ತೊಂಬದವ ಅವನಿಗೆ ಅಂತ.
ನಾ ಎಲ್ಲದೇನಿ?
ಭೂಮದದ್ದಿ ತಾಂಪೋನ್.
ಭೂಮರೆಡ್ಡಿ ಕಂಪೋಸ್ನಾಗ ಅದನ್ನೇ.
ಹ್ಮ್
ಹಾ ಹಾ, ಇಲ್ಲಿ ಯಾಕದೀನಿ? ಏನು ಬಂದಿತ್ತು ನನಗ?
ಮಾನು, ನಿನ್ನ ಮೈಯಾಗ ಒಳಕಲ್ಲೇಶ್ವರಿ ತಾಯಿ ಬಂದಿದ್ಲು, ನನಗ ಒಳ್ಳೇದ್ ಮಾಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಾಳ.
ಒಳ್ಳೇದ್ ಮಾಡ್ತಾಳಕ್ಕೆ.
ಮಾಡ್ತಾಳಲ್ಲ?
ಹಾ
ಏಯ್ ಎಲ್ಲಿ ಹೊಲದಲ್ಲಿ ತಂದಿ? ಯಾರು ಅವನಿಗೆ ಐದಿ ಮಾಡಬಾರ್ದಂತ ತಾಂಪದ ತಾತಕ ನಾಟಕ ಮಾಡತ್ತನವ.
ಏ ಹಂಗೆಲ್ಲ ಅನಬಾರ್ದಪ್ಪ. ಶಂಭೋ ಮಾಡ್ಕೊ ಶಂಭೋ.
ಚಂಬ
ಲೇ ಶಂಭೋ ಅಂದ್ರೆ ಇದಲ್ಲೇ ಶಂಭೋ ಶಂಭೋ ನಮಸ್ಕಾರ ಮಾಡ್ಬಾ.
ಏ ಹೇ ನಮ್ಮ ತಾತನ್ ಬಿಟ್ಟು ಮತ್ತೆ ಯಾವ ತಾಲಿಗೂ ಬಿಲ್ಲಲ್ಲ ಮಗನನ.
ಅಕ್ಕ ಬಿಡಕ್ ಹೋಗ್ಬೇಡ ನೀನು.
ನಿನ್ನ ಮೂರ್ ದಿವಸ ಮುಗಿಯತನ ನೀ ನನ್ ಸುದ್ದಿಗೆ ಬರ್ಬೇಡ, ಹೋಗ್ಬಿಡು.
ಹಿಡ್ಕೋ ಮಗನ ಒಯ್ಕೋ.
ಇತ್ತಲೇ ಮದನ ಚಿನಿ ತೆತ್ತಿ
ಯಾಕ ಆಯಾಸ ಭಾಳ ಆಗಾಕತ್ತೈತ್ ನೋಡ್ ನನಗ.
ನಮಗೂ ಹಂಗ ಆಗಕತ್ತೈತಿ ಇವತ್ತು ಯಾಕೋ ಏನೋ.
ಯಪ್ಪ ಯಪ್ಪ.
ಲೇ ಮದನ ಮಾದ್ಯಾ, ನನ್ನ ಹೊಟ್ಟೆ ಉದತಿ. ಯಾರು ಬಂದಿದ್ದು ನಿನ್ ಮೈಯಾದ?
ಒಳಕಲ್ಲೇಶ್ವರಿ ದೇವಿ.
ಹೊಲತಲ್ಲೇಶ್ವರಿ.
ಹಾ
ನಾಳೆ ಭಾನುವಾರ ಚಿದು ಮದನ, ನಿನಗ ಒನತೆಪ್ಪನ ಭೇಟೆ ಮಾಡಿಸ್ತೀನಿ.
ಹ್ಮ್ ಅವನು ಒಣಕೆಪ್ಪ ನಾನು.
ಆ ಅವ ಮಸಾಲೆ ಆದ್ರೆ ಅವ ತಾರ ತುತ್ತತನ.
ಹಾ ಹೌದಾ?
ಆ ಇವತ್ತಿನ ಈ ಚೇದ ಮುಂದೆ ನಾ ತೀರ್ಸ್ಲಿಲ್ಲ, ನಮ್ಮ ಅಪ್ಪನ ಮಗನೇ ಅಲ್ಲ.
ಹಾ ಅಲ್ಲಿ ಹೋಗ್ಲಿ, ಮತ್ತೆ ಯಾರ ಕರೆಯಕತ್ತಾರ ಹೋಗ್ಲಿ.
ಯಾರ?
ಅಯ್ಯಯ್ಯ ಪಾಪ, ಅವನಿಗೆ ಯಾಕೆ ಹೋದ್ಯಾ?
ಬಿಡ.
ಹೋಗ್ಲೆ.
ಏ ನಿಮ್ಮಪ್ಪನ ಕೈ ನಡ್ಕತ್ತವಿಲ್ಲ.
ಹಾ ಹೌದು.
ಇದ ಮಗನ ಅವ್ನು ಕುಡಿಸಿ ಕುಡಿಸಿ ಹಾಳು ಮಾಡಕತ್ತಾರ ನೋಡಿ ನಿಮ್ಮ ಅಪ್ಪನ್ನ.
ಅಲ್ಲ ಮಗನ ಚನ್ಯ ಸಿಗು ಮಗನ, ಇನ್ನೊಮ್ಮೆ ಮಾಡ್ತೀನಿ ನಿನಗೆ.
ನಡಿ ಸುಂದ್ರಿ, ನಾಳೆ ಜಯಣ್ಣರ ಧಣ್ಯರ ಮದುವೆ ಐತಿ.
ಹಾ
ಆ ಮದುವೆಯಾಗ ಹೊಸ ಹೊಸ ಡ್ರೆಸ್ ಹಾಕೊಂಡು ಇಬ್ರು ತಿನ್ಕೊಂತ ಓಡಾಡೋಣ ಅಂತ ನಡಿ.
ಅಲ್ಲ ಮಾನು, ಆ ಕಲಾವತಿ ಅಕ್ಕನ ಭಾಸ್ಕರ್ ದಣಿಯರ್ ಪ್ರೀತಿ ಮಾಡಿದ್ರು ತಮ್ಮ ಮದುವೆ ಆಗ್ಬೇಕಾದ ಹುಡುಗಿನ ಅಣ್ಣ ಮದುವೆ ಆಗೋ ತಪ್ಪಲ್ಲ?
ಹಾ ಯಪ್ಪ, ದೊಡ್ಡೋರ್ ವಿಷಯ ದಾರ್ಯಾಗ ಮಾತಾಡಿ ದಡ್ರಾಗೋದು ಬೇಡ ಅಂತಂದು ನಾನು ನಿನಗೆ ಎಷ್ಟು ಸರಿ ಹೇಳ್ಬೇಕು.
ಹಂಗಂತೆ.
ಅವರೆಲ್ಲ ದೊಡ್ಡೋರಪ್ಪ, ಏನ ಮಾಡಿದ್ರು ದಕ್ಕಿಸ್ಕೊಂತಾರ.
ಹೌದು.
ನಮಗೂ ನಿಮಗೂ ದಕ್ಕಿಸ್ಕೊಳಕ್ ಆಕತ್ತೇನು? ನಾವು ಬಡವ್ರಪ್ಪ, ನಾವು ಬಡವ್ರು.
ಹ್ಮ್ ಹ್ಮ್ ಏ ಕೈ ಬಿಡು.
ಯಾಕೆ
ಈಗ ನಾವು ಒಳಕಲ್ಲೇಶ್ವರಿ ತಾಯಿ ಏನ್ ಹೇಳಿ ಹೋಗ್ಯಾಳ?
ಏನ್ ಹೇಳಿದ್ಲು?
ಯಾ ಗಂಡಸನ್ನು ಮುಟ್ಟಿಸ್ಕೋಬೇಡ ಅಂತ.
ಅಹು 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 ಅಹು. ನಾವ ಕೆತ್ತಿ ಬಡ್ಕೊಂಡಂಗ ಆತ ಏನಿದು? ಒಳಕಲ್ಲೇಶ್ವರಿ ಯಾರ ಮೈ ಮೇಲೆ ಬಂದಿದ್ಲು?
ನಿನ್ನ ಮೈ ಮೇಲೆ.
ನಾ ಮುಟ್ಟಿರ್ ನಡೀತೈತಿ.
ಹಂಗಂತೀಯ? ಬಿಡು. ನಿಜಕ್ಕೆ ಬ್ಯಾಡ ಬಿಡು ಸರಗ ಮಾವ, ನಿಜಕ್ಕೆ ಬ್ಯಾಡ ಬಿಡು ಸರಗ ಮಾವ.
ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಾವು ಆಗೇವ ಬಾಳ ಬಡವರ, ದುಡ್ಡ ಇದ್ದವರು ಈಗ ದೊಡ್ಡವರು.
ಇದ್ದವರು ಇಲ್ದವರು ಬೇಡ ಈ ಚಿಂತಿ, ಪ್ರೀತಿಗೆ ಅಡ್ಡ ಬರತೈತಿ ರೀತಿ. ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸ್ವಾದರ ಮಾವ, ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಿಜಕ್ಕೆ ಬ್ಯಾಡ ಬಿಡು ಸರಗ ಮಾವ,
ನಾ ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಿಜಕ್ಕೆ ಬ್ಯಾಡ ಬಿಡು ಸರಗ ಮಾವ.
ಕಲಾ, ಮೈದುನನ ಉನ್ನತಿ ಕಂಡು ಆರತಿ ಬೆಳಗಿ ಆಶೀರ್ವಾದ ಮಾಡಬೇಕು, ಇಲ್ಲ ಈ ರೀತಿ ಕಣ್ಣೀರು ಹಾಕಬೇಕು?
ಇವು ಕಣ್ಣೀರಲ್ಲ ರೀ, ಆನಂದದ ಬಾಷ್ಪಗಳು. ಜಹಾಗೀರ್ದಾರ್ ಮನೆತನಕ್ಕೆ ನಡೆಯಲು ಬಂದ ನಾನು ನನ್ನ ಮೈದನನ ಮುಖಕ್ಕೆ ಮಂಗಳಾರತಿ ಮಾಡಿಯೇ ಮನೆಗೆ ಬರಮಾಡಿಕೊಳ್ಳುತ್ತಿದ್ದೇನಲ್ಲ ಅಂತ ಸಂತೋಷವಾಗ್ತಾ ಇದೆ. ಇಂಥ ಸೌಭಾಗ್ಯ ಕರುಣಿಸಿದ ಈ ನಿಮ್ಮ ಋಣ ಏಳೇಳು ಜನ್ಮಕ್ಕೂ ಮರೆಯೋದಿಲ್ಲ ರೀ, ಏಳೇಳು ಜನ್ಮಕ್ಕೂ ಮರೆಯೋದಿಲ್ಲ.
ಈ ವಯಸ್ಸಿನಲ್ಲಿ ನಿನ್ನಂತ ಒಳ್ಳೆ ಹುಡುಗಿ ಹೆಂಡತಿಯಾಗಿ ಸಿಗ್ತಾಳೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ.
ನನ್ನ ಕೈ ಗುಣನ ಅಂತದ್ರಿ, ಈ ಕೈಯಿಂದ ಏನ ಮಾಡ್ಲಿ ಹುಸಿನ ಹೋಗೋದಿಲ್ಲ ಅಂತೀನಿ.
ಆಹಾ, ಅಸಾಧ್ಯವಾದದ್ದನ್ನ ಸಾಧಿಸಿ ತೋರಿಸಿದ ಈ ನಿಮ್ಮ ಅಮೃತ ಹಸ್ತದಲ್ಲಿ ಅದೇನಡಗಿದೆಯೋ ಬಲ್ಲವರಾರು. ಸ್ವಾಮಿಗಳ, ಇವತ್ತು ಬೀಳ್ತೇನೆ ನೋಡ್ರಿ ನಿಮ್ಮ ಪಾದಕ್ಕ.
ಹಾ, ದೀರ್ಘಾಯುಷ್ಯಾಗು, ನೀ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಲಿ, ನಿನ್ನ ಮನ್ಯಾಗ ಹಾಲಿನ ಹೊಳಿನ ಹರಿಲಿ.
ನಾ ಎಲ್ಲದೀನಿ, ನಾ ಯಾರದೀನಿ? ನಮ್ಮ ದಣಿಗಳಿಗೆ ಸ್ವಾಮಿಗಳು, ಐನೂರು ಗುರುಗಳು ಕಾಲಿಗೆ ಬೀಳಿಸ್ಕೊಂಡು ಆಶೀರ್ವಾದ ಮಾಡ್ಯಾರ ಅಂದ್ರೆ ಇವತ್ತಿ ಮನ್ಯಾಗ ಏನೋ ಒಂದು ಪವಾಡ ನಡೆಯುತ್ತ.
ಲೇ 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 ಲೇ, ಸ್ವಾಮಿಗಳಿಗೆ ಅಪಹಾಸ್ಯ ಮಾಡಬೇಡ್ರು ಅಂದ್ರೆ ಎಲ್ಲಿ ಕೇಳ್ತೀರಿ ನನ್ನ ಮಾತನ್ನ? ಈಗಲಾದ್ರೂ ಗೊತ್ತಾಯ್ತಾ ನಮ್ಮ ಹತ್ರ ಎಂತ ಶಕ್ತಿ ಐತಿ ಅಂತ?
ಚಿತ್ರಗುಪ್ತ, ಎಲ್ಲೋ ನನ್ನ ತಮ್ಮ ಬಂದು ಕೂಡ್ಲೆ ಅದ್ದೂರಿ ಮೆರವಣಿಗೆ ಮಾಡಿಸಿಕೊಂಡು ಕರ್ಕೊಂಡು ಬರ್ತೀನಿ ಅಂತ ಎದೆಯುಬ್ಬಿಸಿ ಹೇಳಿದ್ದಿ.
ದಣ್ಯರ
ಎಲ್ಲಪ್ಪ ಸಪ್ಳನ ಕೇಳವಲ್ದಲ್ಲ?
ಎಲ್ಲಿ ಮೆರವಣಿಗೆ ರೀ ದಣ್ಯರ? ಸಣ್ಣ ದಣ್ಯರ ಬಂದು ಬಸ್ ಇಳಿಯೋದು ಬಂದ ತಡಾರಿ, ಸೀದಾ ಬಾರಿಗೆ ಹೊಕ್ರು.
ಹ ಏನಂದೆ?
ದೊಡ್ಡದೊಂದು ಬಾಟ್ಲಿ ತಗೊಂಡ್ರಿಪ್ಪ, ಒಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಲಿಲ್ರಿಪ್ಪ. ಯಪ್ಪ, ಹಂಗ ಘಟ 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 ಎತ್ತ ಬಿಟ್ರು. ಕರಿಯಾಕ ಒಂದ್ ನಮ್ಮನ್ನು ಬೈದ್ ಕಳ್ಸಿದ್ರು. ಆಗ ಬಂದ ಬಿಟ್ರು ನೋಡ್ರಿ, ಆರತಿ ಮಾಡ್ರಿ.
ಸೌಂಡ್ ಮಾಡಿದ್ರೆ ಗಂಟ್ಲಾ ಸೀಳ್ಬಿಡ್ತೀರ ಮತ್ತ. ಇವಳು ನಿನ್ನ ಹೆಂಡ್ತೀರ? ಇವಳನ್ನ ನೀನು ಮದುವೆ ಆದ್ಯಾ?
ಆಹಾ, ಇವಳು ನನ್ನ ಹೆಂಡತಿನೇ, ನಾನೇ ಇವಳನ್ನ ಮದುವೆ ಮಾಡ್ಕೊಂಡಿದ್ದು. ಇಷ್ಟ ಇದ್ರೆ ಆರತಿ ಮಾಡಿಸ್ಕೋ, ಇಲ್ಲ ಅಂದ್ರ
ಏ ಹೊಲಸು ಹೆಣ್ಣೆ.
ಏ ಭಾಸ್ಕರ, ಇವಳು ನಿನ್ನ ಅತ್ತಿಗೆ.
ಭಾಷಾ, ಇವನು ಬರೀ ಭಾಷಾ ಅಲ್ಲ, ಡೇಂಜರ್ ಭಾಷಾ. ನನ್ನ ಕೈಗೆ ಕೆಲಸ ಕೊಡಬೇಡ, ಸುಮ್ಮನೆ ನಿಂತ್ಕೋ.
ಅಂದ್ರ ನನ್ನ ಮೇಲೂ ಕೈ ಮಾಡ್ತೀಯಾ? ಮಾಡು ಮಾಡು. ನನ್ನ ತಮ್ಮ ಶೇಂದಿ ಸರಾಯಿಗಳಿಂದ ದೂರ ಇರ್ತಾನೆ, ಗೌರವಸ್ಥನಾಗಿ ಬಾಳ್ತಾನೆ ಅಂತ ನಾಲ್ಕು ಜನರೆದುರಿಗೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದೆ. ಅಂತ ನನ್ನ ತಮ್ಮ ಇವತ್ತು
ನನ್ನ ಕಣ್ಣೆದುರಿಗೆ ಕುಡಿದು ನಿಂತಾನ ಅಂತೀಯ? ಇದಕ್ಕೆ ಕಾರಣ ಯಾರು? ನೀನು. ನಿನ್ನಲ್ಲಿರುವ ಹೀನ ಬುದ್ಧಿ. ನಾನು ತಿಳ್ಕೊಂಡಿದ್ದೆ ನನ್ನ ಅಣ್ಣನ ಮನಸ್ಸು ಹಾಲಿನಂತದ್ದು ಅಂತ. ಆದ್ರೆ ಇವತ್ತು ಗೊತ್ತಾತು ನೀನೊಬ್ಬ ಗೋಮುಖ ವ್ಯಾಘ್ರ ಅಂತ.
ನೀನ್ ಏನಂದ್ರೆ ನನಗೇನು ಕಲ, ನೀನು ಮಾತ್ರ ಬೇಜಾರಾಗ್ಬೇಡ.
ಹಾಲು ಅಂತ ತಿಳಿದು ಸುಣ್ಣದ ನೀರು ಕುಡ್ದಾಕಿ ನಾನು. ಕರಳು ಸುಟ್ಟು ಹೊಟ್ಟೆ ಉರಿದಾಗ ಆ ನೋವು ನಾನು ಅನುಭವಿಸ್ಬೇಕೆ ಹೊರತು ಮತ್ತೊಬ್ಬರಲ್ಲ. ಮತ್ತೊಬ್ಬರದ ತಪ್ಪು ಅಂತ ಅಪವಾದ ಕೊಡುವವಳು ನಾನಲ್ಲ.
ನಿನ್ನ ಗುಣ ಬಂಗಾರ ಅಂತ ನನಗೆ ಗೊತ್ತೈತೆ. ಇರ್ಲಿ, ಆರತಿ ಮಾಡು, ಆರತಿ ಮಾಡು ನಿನ್ನ ಮೈದನಿಗೆ.
ಆರತಿ ಮಾಡ್ತೀಯ? ಆರತಿ ಮಾಡ್ತೀಯ? ಮಾಡು ಬಾಯಿ ನಿನ್ನ ಮೈದುನಗ ಆರ್ತಿನ. ಹಂಗೆ ಆಶೀರ್ವಾದನು ಮಾಡು. ಭಾಷಾ, ನೀನ್ ಯಾರಿಗೂ ಮಾತು ಕೊಡ್ಬೇಡ, ಕೊಟ್ರು ಕೊಟ್ಟ ಮಾತಂಗ್ ನಡ್ಕೋಬೇಡ. ನಿಂದ ನಾಲಿಗೆಲ್ಲ ಹರಕ ಚಪ್ಪಲಿ ಆಗಲಿ ಅಂತ ಆಶೀರ್ವಾದ ಮಾಡು.
ಭಾಷಾ ಭಾಷಾ ಭಾಸ್ಕರ, ತಂದೆ ತಾಯಿ ತೀರಿಕೊಂಡಾಗ ನೀನಿನ್ನು ಮೂರು ವರ್ಷದ ಕೂಸಾಗಿದ್ದೆ. ಅಂದಿನಿಂದ ಇಲ್ಲಿಯವರೆಗ ನಿನ್ನನ್ನ ಓದಿಸಿದೆ, ಬೆಳೆಸಿದೆ, ದೊಡ್ಡ ಮನುಷ್ಯನನ್ನಾಗಿ ಮಾಡಿದೆ. ಯಾಕೆ ನನ್ನ ಹೆಂಡತಿಗೆ ಹೊಡೆಯಾಕ ಇಲ್ಲ ಒದಿಯಾಕ? ಏ ಏ ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ ಅಂತಾಕಿನ ಕಾಲಿಂದ ಒದ್ದೆಲ್ಲಲೇ ನಿನ್ನ ಕಾಲಾಗ ಹುಳ ಬೀಳ್ತಾವಲೇ ಹುಳ.
ಹುಳ ಹುಳ ನನ್ನ ಕಾಲಾಗ ಬೀಳೋದಿಲ್ಲೋ, ನನಗಂತ ನಿನ್ನ ಬಾಯಾಗ ಬೀಳ್ತ ಹುಳ. ಎಳೆಯ ವಯಸ್ಸಿನ ಹುಡುಗಿ ಜೀವನ ಹಾಳು ಮಾಡಿದ ನಿನಗ ಎಷ್ಟು ಜೋಡು ತಗೊಂಡು ಹೊಡಿಬೇಕು.
ಮರ್ಯಾದೆ ಕೊಟ್ಟಿನಿ, ಉಳಿಸ್ಕೋ.
ಏ, ಈಗ ನನಗೆ ಬೇಕಾಗಿತ್ತು, ಮದುವೆ ಮಾಡ್ಕೊಂಡೇನಿ. ಅದನ್ನ ಕೇಳಕ್ಕೆ ನೀನ್ಯಾರು?
ನೀನು ನಿನ್ನ ವಯಸ್ಸಿನ ಮುದುಕಿಂತಂದು ನಿನ್ನ ತಿಂಡಿ ನೀ ತೀರಿಸ್ಕೊಂಡಿದ್ರ ಆತ್ಮಪೂರ್ವಕವಾಗಿ ಅತ್ತಿಗೆ ಅಂತ ಅಡಿ ಹಿಡಿದು ಆಶೀರ್ವಾದ ಪಡ್ಕೊಳ್ತಾ ಇದ್ದೆ. ಬಂಗಾರದಂತ ಬಂಗಾರದಂತ ಹುಡುಗಿ ಜೀವನ ಹಾಳು ಮಾಡಿಬಿಟ್ಟಿಲ್ಲ ಪಾಪಿ.
ಏ, ಆತ್ಮ ಸಾಕ್ಷಿಯಾಗಿ ಈಕಿ ಒಪ್ಪಿಗೆ ಕೊಟ್ಟ ಮೇಲೆ ನಾನು ಇವಳನ್ನ ಮದುವೆ ಆಗಿದ್ದು. ಒತ್ತಾಯದಿಂದ ಎಳ್ಕೊಂಡು ಬಂದು ನಾನೇನಕ್ಕೆ ಕೊಳ್ಳೆಗೆ ತಾಳಿ ಕಟ್ಟಿಲ್ಲ. ಕೇಳು, ಕೇಳಬೇಕಿದ್ರೆ ಸ್ವಾಮಿಗಳನ್ನ
ಎಲ್ಲದಾರ ಸ್ವಾಮಿಗಳು? ಈ ಮನ್ಯಾಗ ಹಾಲಿನ ಹೊಳಿ ಹರಿಸಿ ಜಾಗ ಖಾಲಿ ಮಾಡಿ ಬಹಳ ಹೊತ್ತಾತು.
ಬೇಕಿದ್ರೆ ಇಲ್ಲೇ ನಿಂತಾಳಲ್ಲ ನಿನ್ನ ಅತ್ತಿಗೆನೆ ಕೇಳು. ಮದುವೆ ಮಾತುಕತೆಗೆ ಹೋದಾಗ ಸ್ವಾಮಿಗಳು ಹೋಗಿದ್ರಲ್ಲ, ಆವಾಗ ಇವಳು ಅಲ್ಲೇ ಇದ್ಲಂತೆ. ಹೇಳ ಹೇಳ, ನೀವು ಒಪ್ಪಿಗೆ ಕೊಟ್ಟದ್ದು.
ನೀವ ಹೇಳಕತ್ತಿರೋ ಮಾತು ಖರೆ ಐತೆಯಾ? ಬಾಯ್ ಬಿಡು, ಬಾಯ್ ಬಿಡು, ಬಾಯಿಗೆ ಬೀಗ ಹಾಕೋಬೇಡ, ಬಾಯ್ ಬಿಡು.
ಹೂಡಬೇಕು ಅಂತ ಹುಲ್ಲು ತಿನಿಸಿ ರೂಢಿ ಮಾಡಿದ ಒಡೆಯ ಹೋರಿನ ಹೊಲದ ಮಾಲಕನಿಗೆ ಮಾರುದನ್ನು ಬಿಟ್ಟು ಕಟಕನ ಮನೆಗೆ ಕಳಿಸಿದ. ಕೊಬ್ಬಿದ ಹೋರಿ ಮೇಲೆ ಕಣ್ಣಿಟ್ಟು ಕಟಕ ಕಡ್ದು ತಿನ್ನಬೇಕು ಅಂತ ಕಂಬ ಕಟ್ಟಿದ. ಆ ಸಿಟ್ಟು ಹೊಲದ ಮಾಲಕ ಬಂದು ಸಿಟ್ಟಿಗೆದ್ದು ಕೇಳಿದ್ರ ಏನಂತ ಹೇಳಬೇಕು ಆ ಮೂಕುದನ?
ನಾನು ಹೊರಟಿರೋದು ಹೊಲದ ದಾರಿ ಎಲ್ಲ ಕಟಕನ ಮನಿ ದಾರಿ ಅಂತ ಗೊತ್ತಾದಾಗ ಕಟ್ಟಿದ ಹಗ್ಗ ಹರ್ಕೊಂಡು ಹೂಡ್ಬೇಕು ಅಂತ ರೂಢಿ ಮಾಡಿದ ಒಡೆಯನಿಗೆ ಹೋಗಿ ಹಾಯ್ಬೇಕಾಗಿತ್ತು.
ದಾರ್ಯಾಗ ಗೊತ್ತಾಗಿದ್ರ ಹೋಗಕ ಹುಚ್ಚು ಹಿಡಿದಿರ್ಲಿಲ್ಲ ಹೋರಿಗೆ. ಕಟಕನ ಕೈಗೆ ಸಿಕ್ಕಾಗ ಗೊತ್ತಾಯ್ತು ಇದು ಕಟಕನ ಮನಿ ಅಂತ. ಮೂಗುದಾಣಿಗೆ ಹಗ್ಗ ಹಾಕಿ ಜಗ್ಗಿ ಹಿಡಿದಾಗ ಹರಿಕೊಳ್ಳೋ ಪ್ರಯತ್ನ ಮಾಡಿದ್ರ ಮೂಗ ಹರಿತೆ ಹೊರತಾಗಿ ಹಗ್ಗ ಹರಿಯೋದಿಲ್ಲ.
ಅಂದ್ರ ಹೂಡೋ ಹೋರಿಗೆ ಹುಲ್ಲು ಹಾಕಿ ರೂಢಿ ಮಾಡಿದ ಒಡೆಯ ಅಂದ್ರೆ ನಿಮ್ಮಪ್ಪ. ಹೂಡೋ ಹೋರಿ ಮೇಲೆ ಮನಸ್ಸಿಟ್ಟ ಹೊಲದ ಮಾಲೀಕ ಅಂದ್ರ ನನ್ನ ತಮ್ಮ ಭಾಸ್ಕರ. ಇನ್ನು ಕೊಬ್ಬಿದ ಹೋರಿ ಮೇಲೆ ಕಣ್ಣಿಟ್ಟು ಕಡಿದು ತಿನ್ನಬೇಕು ಅಂತ ಹೊಂಚು ಹಾಕಿದ ಕಟಕ ಅಂದ್ರ ನಾನು, ಹೌದಲ್ಲ?
ಹೌದು, ಸ್ವಾಮಿಗಳು ಜಹಾಗೀರ್ದಾರ ಮನಿತನ ಅಂದಿದ್ಕ ಒಪ್ಕೊಂಡೆ ಹೊರತು ನಿಮಗಲ್ಲ.
ಅಂದ್ರ ಇವನ ಮ್ಯಾಲಿತ್ತೇನೆ ನಿನ್ನ ಕಣ್ಣು? ಇವಾಗಿದ್ರ ನಿಮ್ಮ ಅಪ್ಪಗೆ ಆರು ಲಕ್ಷ ರೂಪಾಯಿ ಕೊಡಕ್ಕೆ ನನ್ನ ತಲೆಯನ್ನು ಕೆಟ್ಟಿರ್ಲಿಲ್ಲ. ಹತ್ತಿಪ್ಪತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟು ಕನ್ಯಾ ಕೊಡ್ತಾರ ನನ್ನ ತಮ್ಮಗ.
ನಿನ್ನ ಮದುವೆ ಆಗ್ತೀನಿ ಅಂತ ನಾನಿಕೆಗೆ ಮಾತು ಕೊಟ್ಟಿದ್ದು.
ಇದೆಲ್ಲ ನನಗೆ ಏನು ಗೊತ್ತಪ್ಪ? ಮದುವೆಗಿಂತ ಮುಂಚಿತವಾಗಿ ನೀನಾಗ್ಲಿ ಈಕೆ ಆಗ್ಲಿ ನನಗೆ ವಿಷಯ ತಿಳಿಸಿದ್ರೆ ಇಲ್ಲ. ನನಗೆ ಹೆಂಡತಿ ಬೇಕಾಗಿತ್ತು, ನಾನು ಮದುವೆ ಮಾಡ್ಕೊಂಡೇನಿ. ನೋಡ್ತಮ್ಮ, ಮದುವೆಂತೂ ಆಗೈತಿ, ಮುಂದೆ ಏನು ಮಾಡಬೇಕು ಅನ್ನೋದನ್ನ ನೀನೇ ವಿಚಾರ ಮಾಡು.
ಏನು ಮಾಡ್ಬೇಡಪ್ಪ, ಏನು ಮಾಡ್ಬೇಡ. ಒಂದು ಬಾಟ್ಲಿ ವಿಷ ತಂದು ಇಬ್ಬರಿಗೂ ಅರ್ಧ ಅರ್ಧ ನಿನ್ನ ಕೈಯಾರೆನ ಕುಡಿಸ್ಬಿಡು. ಅಂದ್ರ ನಿನಗೆ ಬಂದಿರೋ ಈ ಸಮಸ್ಯೆ ತನ್ನಿಂದ ತಾನ ಪರಿಹಾರ ಆಗತ್ತ, ತಾನ ಪರಿಹಾರ ಆಗತ್ತ.
ನೋಡ್ತಮ್ಮ ಭಾಸ್ಕರ, ಈ ತಪ್ಪು ನನ್ನಿಂದಲೇ ಆಗೈತಿ ಅಂತ ನಿನಗನಿಸಿದ್ರೆ ನೀನು ಸಣ್ಣವನಾಗಿದ್ರೂ ಪರವಾಗಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿಬಿಡಪ್ಪ. ಆದ್ರೆ ಮನೆತನದ ಮಾನ ಮರ್ಯಾದೆ ಉಳಿಸೋದು ಅಳಸೋದು ನಿನ್ನ ಕೂಡ ಐತಿ.
ನಿಮ್ಮ ಸಂಶಯದ ಸುಳಿ ನಿಮ್ಮ ಹತ್ರನ ಇರ್ಲಿ, ಅದು ಇನ್ನೊಬ್ಬರಿಗೆ ಸುಳಿಯೋದು ಬೇಡ. ಇವರು ಮನಸ್ಸು ಮಾಡಿದ್ರ ಎಂದೋ ನನ್ನ ಮೈ ಮುಡ್ತಿದ್ರು ಅಂತ ಕೀಳು ಮಟ್ಟದ ವಿಚಾರ ಇವರು ಮನಸ್ಸಲ್ಲ, ಕನಸಿನಲ್ಲಿಯೂ ಸುಳಿಯೋದಿಲ್ಲ.
ಆದ್ರೂ ನಿನ್ನ ಕಡೆಯಿಂದ ಆರತಿ ಬೆಳಗಿಸ್ಕೊಂಡು ಆಶೀರ್ವಾದ ಪಡ್ಕೊಂಡಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು.
ಅಣ್ಣ, ಈ ನಿನ್ನ ತಮ್ಮ ಬದುಕಿರೋ ತನಕ ನರಳಿ ನರಳಿ ಸಾಯ್ಲಿ ಅಂತ ಎಂದು ನನ್ನ ಹೃದಯದ ಮ್ಯಾಗ ಆರ್ಲಾರ್ದು ಬರೀ ಹೇಳ್ತೀಯೋ. ನಾ ಅಂದ ಸತ್ತು ಹೋದ್ನಪ್ಪ, ನಾ ಅಂದ ಸತ್ತು ಹೋದೆ. ಹೊಲಸು ಮನಸ್ಸ ನಂದಲ್ಲ ಅಂದಾಗ ಅತ್ತಿಗೆ ಅಂತ ಅಡಿ ಹಿಡಿಯೋದಕ್ಕೆ ಅಡ್ಡಿ ಏನಾಯ್ತು, ಅಡ್ಡಿ ಏನೈತಿ? ಅದಕ್ಕೆ ಇನ್ನು ಮುಂದೆ ನನ್ನ ಹೆತ್ತ ತಾಯಿ ಸುಳ್ಳವ, ನೀನ ನನ್ನ ಹೆತ್ತ ತಾಯಿ ಅಂತ ತಿಳಿದು ಪೂಜೆ ಮಾಡ್ತೀರವ, ಆಶೀರ್ವಾದ ಮಾಡವ ನಿನ್ನ ಮೈದುನಗ.
ಪ್ರತಿ ಜನ್ಮದಲ್ಲಿ ನಿನ್ನ ಸಂಗಾತಿಯಾಗುವೆ, ಉಸಿರಾಗಿ ನಿನ್ನಲಿ ಬೆರೆತು ಸುಖವಾಗಿ ಬಾಳುವೆ.
ಅಮೃತ ಅಮೃತ ಎಂದು ಹಂಬಲಿಸುವವರ ಅನೇಕರು, ಅಮೃತ ಅಮೃತವೆಂದು ಹಂಬಲಿಸುವವರ ಅನೇಕರು. ಹಂಬಲಿಸುವವರ ಪಾಲಿಗೆ ಅಮೃತವಿರಲಿ, ನನಗೆ ಮಾತ್ರ ನೀ ಕುಡಿದ ವಿಷವೇ ಸಾಕೆನ್ನ ಪ್ರಭು, ನೀ ಕುಡಿದ ವಿಷವೇ ಸಾಕು.